ನಮಸ್ಕಾರ, Mahabharata ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು smitha ranganath. ರಾಜ್ಯದಲ್ಲಿ ನಾಲ್ಕೇ ನಾಲ್ಕು ದಿನಗಳ ಅಂತರದಲ್ಲಿ ನಡೆದು ಹೋಗಿರೋದು ಬರೋಬ್ಬರಿ 6 ದರೋಡೆ ಪ್ರಕರಣಗಳು. ಬೀದರ್ನಿಂದ ಪ್ರಾರಂಭವಾಗಿ ವಿಜಯಪುರ, ಮಂಗಳೂರು, ಮೈಸೂರು, ಹುಬ್ಬಳ್ಳಿ, ಬೆಂಗಳೂರು ಹೊರವಲಯ, ಹೀಗೆ ಸಾಲು ಸಾಲು ಪ್ರಕರಣಗಳು. ಅದರಲ್ಲೂ ಹಾಡ ಹಗಲೆ ರಸ್ತೆಯಲ್ಲಿ ಓಡಾಡೋರ್ ಮೇಲೆ ಅಟ್ಯಾಕ್, ಮನೆ ಒಳಗಿದ್ದವ್ರ ಮೇಲೆ ಅಟ್ಯಾಕ್, ಬ್ಯಾಂಕ್ ಮೇಲೆ ಅಟ್ಯಾಕ್, ATMಗೆ ಹಣ ತುಂಬಿಸುವ ವಾಹನದ ಮೇಲೆ ಅಟ್ಯಾಕ್. ಇದೆಲ್ಲವನ್ನ ನಾವು ಪ್ರತ್ಯೇಕ ಪ್ರಕರಣ ಅಂತ ಪರಿಗಣಿಸಿ ಇದಕ್ಕೂ ಗೃಹ ಇಲಾಖೆಯ ನಿರ್ವಹಣೆಗೂ ಸಂಬಂಧ ಇಲ್ಲವೇ ಇಲ್ಲ ಅಂತ ಹೇಳಿ ಪರಿಗಣಿಸ್ಬೇಕಾ? ಗೃಹ ಸಚಿವರ ಆ ಕುರ್ಚಿ ಮೇಲೆ ಕೂತಿರುವವರ ಜವಾಬ್ದಾರಿ ಈ ಪ್ರಕರಣಗಳನ್ನ ನಿರ್ವಹಿಸುವ ಹಂತಕ್ಕೆ ಇಲ್ಲವಾ? ಇದು ಕೇವಲ ಆಯಾ ಲಿಮಿಟ್ನಲ್ಲಿ ಆಗಿರುವಂತಹ ಪ್ರಕರಣ. ಇದನ್ನ ಆಯಾ ಲಿಮಿಟ್ನ ಪೊಲೀಸರು ಸರಿ ಮಾಡ್ಕೊಳ್ತಾರೆ, ಸಂಬಂಧಪಟ್ಟ ಆರೋಪಿಗಳನ್ನ ಬಂಧಿಸ್ತಾರೆ, ಇಷ್ಟು ಮಾತ್ರವಾ? ಅಥವಾ ಒಂದು ಪ್ಯಾಟರ್ನ್ ರೀತಿಯಲ್ಲಿ ಒಂದಾದ ಮೇಲೊಂದರಂತೆ ಈ ರೀತಿಯ ಪ್ರಕರಣಗಳು ನಡೀತಾ ಇರೋದು, ರಾಜ್ಯವ್ಯಾಪಿ ಹಬ್ತಾ ಇರೋದು, ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಪ್ರಶ್ನೆ ಏಳುವಂತೆ ಮಾಡ್ತಾ ಇಲ್ವಾ? ಆ ಮೂಲಕ ಗೃಹ ಇಲಾಖೆಯ ಕಾರ್ಯವೈಖರಿ ಬಗ್ಗೆ ಪ್ರಶ್ನೆ ಏಳುವಂತೆ ಮಾಡ್ತಾ ಇಲ್ವಾ? ಹೀಗಾಗೇನೆ ಅತಿ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇರೋದು, ಗೃಹ ಸಚಿವರಾಗಿ ಡಾಕ್ಟರ್ g parameshwara ಅವರು ಈ ಎಲ್ಲಾ ಪ್ರಕರಣಗಳನ್ನ ಅತ್ಯಂತ ಲೈಟ್ ಆಗಿ, ಅತ್ಯಂತ ನಿರ್ಲಕ್ಷ್ಯದ ಸ್ವರೂಪದಲ್ಲಿ ಗಮನಿಸ್ತಿದ್ದಾರಾ ಅಂತ ಹೇಳಿ. ಇವತ್ತಿನ Mahabharata ಕಾರ್ಯಕ್ರಮದಲ್ಲಿ ರಾಜ್ಯದಲ್ಲಿ 4 ದಿನದ ಅಂತರದಲ್ಲಿ ನಡೆದು ಹೋಗಿರುವ ಆರಾರು ಗಂಭೀರ ರಾಬರಿ ಪ್ರಕರಣಗಳು, ಅದರಿಂದ ರಾಜ್ಯದ ಜನರ ಮೇಲಾಗಿರುವ ಪರಿಣಾಮಗಳು, ಇದನ್ನ ಇನ್ ಡೀಟೇಲ್ ಆಗಿ ಮಾತನಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಮಂಗಳೂರು ಕೋಟೆಕಾರ ಡಕಾಯಿತಿಯ 3 ದರೋಡೆಕೋರರು ಅಂದರ್, 6 ಮಂದಿಗಾಗಿ ಖಾಕಿ ತಲಾಶ್. 4 ದಿನಗಳ ಬಳಿಕ ಸಿಕ್ತು ಸಣ್ಣ ಸಕ್ಸಸ್. ಜಂಗಲ್ ರಾಜ್ಯ ಆಗ್ತಾ ಇದೆಯಾ ಕರ್ನಾಟಕ? ಕುಂಭಕರ್ಣ ನಿದ್ರೆಯಿಂದ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ? ಎದ್ದೇಳಿ ಪರಮೇಶ್ವರ ಎನ್ನುತ್ತಿದೆ ಕರುನಾಡು. ಸಭ್ಯತೆಯ ಎಲ್ಲೆ ಮೀರಿದ ಬಿಜೆಪಿ ಬಣ ಬಡಿದಾಟ, ಯತ್ನಾಳ್ ಒಬ್ಬ 420 ಎಂದ ರೇಣುಕಾಚಾರ್ಯ. ಬಿಜೆಪಿ ಭಿನ್ನರ ಮೇಲೆ ಕೆಂಡಾಮಂಡಲ. ಮೊನ್ನೆ ಸಿಎಂ, ಇವತ್ತು ಡಿಸಿಎಂ ತ್ಯಾಗಮಯಿ. ಕಾಂಗ್ರೆಸ್ನಲ್ಲಿ ಯಾರಪ್ಪ ಶಿಸ್ತಿನ ಸಿಪಾಯಿ? ಸೀಟ್ಗಾಗಿ ತ್ಯಾಗದ ಲಡಾಯಿ. ಶರಾವತಿ ಸೇತುವೆ ಮೇಲೆ ಭೀಕರ ಅಪಘಾತ, ಬೈಕು ಕಾರು ನಡುವಿನ ಡಿಕ್ಕಿಗೆ ಓರ್ವ ಮಹಿಳೆ ಸಾವು. ಉತ್ತರ ಕನ್ನಡದ ಹೊನ್ನಾವರದಲ್ಲಿ ಘಟನೆ.
ರಾಜ್ಯದಲ್ಲಿ ಹೀಗೆ ಬ್ಯಾಕ್ ಟು ಬ್ಯಾಕ್ ಪ್ರಕರಣಗಳು, ಅದರಲ್ಲೂ ಕಾನೂನು ಸುವ್ಯವಸ್ಥೆ ಬಗ್ಗೆ ನೇರವಾಗಿ ಪ್ರಶ್ನೆ ಏಳುವಂತೆ ಮಾಡ್ತಿರುವ ಪ್ರಕರಣಗಳು ನಡೀತಾ ಇದ್ರು ಕೂಡ ಡಾಕ್ಟರ್ g parameshwara ಅವರು ಈ ಕುರ್ಚಿ ಕಲಹದಲ್ಲೇ ಹೆಚ್ಚಿನ ಗಮನ ವಹಿಸಿದ್ದಾರಾ ಅನ್ನೋ ಅನುಮಾನ. ಡಾಕ್ಟರ್ g parameshwara ಅವರ ಪ್ರತಿಕ್ರಿಯೆಯನ್ನ ಕೂಡ ನೀವು ಗಮನಿಸಬೇಕಾಗಿತ್ತು. ಆಗಿದೆ ಪ್ರಕರಣಗಳು, ಇಂಥ ಡಕಾಯಿತಿಯಂತಹ ಪ್ರಕರಣಗಳು ನಡೆದ ಸಂದರ್ಭದಲ್ಲಿ ಅಲ್ಲಿನ ವ್ಯವಸ್ಥೆಯ loop holes, for example ATM ವಾಹನದಲ್ಲಿ ಏನು ದರೋಡೆ ಆಯಿತು, ಅಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್, ಇದಕ್ಕೂ ಗೃಹ ಇಲಾಖೆಗೂ ಪೊಲೀಸರ ಕರ್ತವ್ಯ ನಿಷ್ಠೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಇನ್ನು ಮಂಗಳೂರಿನ ಕೋಟೆಕರ್ ಬ್ಯಾಂಕ್ನಲ್ಲಿ ದರೋಡೆ, ಅಲ್ಲಿ CC camera work ಆಗ್ತಾ ಇರಲಿಲ್ಲ, ಅಲ್ಲೊಬ್ಬ ಸೆಕ್ಯೂರಿಟಿ ಗಾರ್ಡ್ ಇರಲಿಲ್ಲ. ಇದು ಆ ಕೋಟೆಕರ್ ಬ್ಯಾಂಕ್ನ ವೈಫಲ್ಯ, ಸರ್ಕಾರದ್ದಲ್ಲ, ಗೃಹ ಇಲಾಖೆಯದ್ದು ಅಲ್ಲ. ಮೈಸೂರಿನಲ್ಲಿ ರೋಡಲ್ಲಿ ಹೋಗ್ತಿದ್ದ ವಾಹನವನ್ನ ಅಡ್ಡಗಟ್ಟಿ ನಿಲ್ಲಿಸಿ ದರೋಡೆಯನ್ನ ಮಾಡಲಾಯಿತು. ಇದಕ್ಕೇನು ಉತ್ತರ ಕೊಡ್ತಾರೆ ಪರಮೇಶ್ವರ್ ಅವರು? ರೀತಿಯಾದ ಸಾಲು ಸಾಲು ಪ್ರಕರಣಗಳಾಗ್ತಾ ಇರೋ ಸಂದರ್ಭದಲ್ಲೂ ಕೂಡ ಇಡೀ ಸರ್ಕಾರ, ಇನ್ ಪರ್ಟಿಕ್ಯುಲರ್ ಗೃಹ ಖಾತೆಯ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇರುವ ಪರಮೇಶ್ವರ್ ಸಾಹೇಬ್ರು ಕುರ್ಚಿ ಕಾದಾಟದಲ್ಲೇ ಬ್ಯುಸಿಯಾಗಿ ಹೋಗಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಪ್ರಶ್ನೆಯನ್ನ Republic Kannada ಕೂಡ ಕೇಳ್ತಾ ಇದೆ. ಆರಾರು ದಿನ ಕಳೆದು ಹೋಗ್ತಾ ಇದೆ, ಒಬ್ಬೇ ಒಬ್ಬ ಆರೋಪಿಯನ್ನ ಬಂಧಿಸ್ಲಿಕ್ಕೆ ಸಾಧ್ಯವಾಗ್ಲಿಲ್ವಾ ಅಂತ ಹೇಳಿ ಈ ಪ್ರಶ್ನೆ ಕೇಳ್ತಿರುವ ಬೆನ್ನಲ್ಲೇ ಈಗ ಕೆಲವೇ ಕೆಲ ಕ್ಷಣಗಳ ಹಿಂದೆ ಮೂವರು ಆರೋಪಿಗಳನ್ನ ಬಂಧಿಸಲಾಗಿದೆ ಮಂಗಳೂರಿನಲ್ಲಿ ನಡೆದಿರುವ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ನೋ ಒಂದು ಅಪ್ಡೇಟ್ ಲಭ್ಯವಾಯಿತು. ಆದ್ರೆ ನೆನಪಿರ್ಲಿ ವೀಕ್ಷಕರೇ, ಈ ಒಂದು ಪ್ರಕರಣದಲ್ಲಿ ಸದ್ಯಕ್ಕೆ ನಮಗ್ ಸಿಕ್ಕಿರುವ ಮಾಹಿತಿ ಪ್ರಕಾರ, ಅಂದ್ರೆ ಪೊಲೀಸ್ ಇಲಾಖೆ ಕೊಟ್ಟಿರುವ ಮಾಹಿತಿ ಪ್ರಕಾರ ಬರೋಬ್ಬರಿ 9 ಮಂದಿ ಭಾಗಿಯಾಗಿದ್ದಾರೆ ಮಂಗಳೂರಿನ ಆ ಕೋಟೆಕರ್ ಬ್ಯಾಂಕ್ ದರೋಡೆ ಪ್ರಕರಣದಲ್ಲಿ. ಬರೋಬ್ಬರಿ 9 ಮಂದಿ ಆರೋಪಿಗಳು ಭಾಗಿಯಾಗಿದ್ದಾರೆ. ಸಿಕ್ಕಿರೋರು ಎಷ್ಟು ಮಂದಿ? ಕೇವಲ 3 ಜನ. ಅದು ಎಷ್ಟು ಗಂಟೆಗಳ ನಂತರ? 60 ಗಂಟೆಗಳ ನಂತರ. ಬರೋಬ್ಬರಿ 60 ಗಂಟೆಗಳ ನಂತರದಲ್ಲಿ 9 ಮಂದಿ ಆರೋಪಿಗಳ ಪೈಕಿ ಸೆರೆ ಸಿಕ್ಕಿರೋದು 3 ಮಂದಿ. ಪೊಲೀಸರ ಈ ಸಣ್ಣ ಸಕ್ಸಸ್ ಒಂದು ಧನ್ಯವಾದವನ್ನ ಅರ್ಪಿಸ್ತಾ, ಇನ್ನು ಉಳಿದ ಪ್ರಕರಣಗಳ ಕತೆ ಏನು? ಇದನ್ನೇ ನೀವು ಪೊಲೀಸರ ಸಕ್ಸಸ್ ಅನ್ನೋದಾದ್ರೆ ಬೀದರ್ ಪ್ರಕರಣ ಈ ಕ್ಷಣದವರೆಗೂ ಕೂಡ ಆರೋಪಿಗಳು ಪತ್ತೆ ಇಲ್ಲ. ವಿಜಯಪುರ ಪ್ರಕರಣ, ಅದಾದ್ಮೇಲೆ ಈಗ ಮೈಸೂರಿನಲ್ಲಾಗಿರೋ ಪ್ರಕರಣ, ಹೀಗೆ ಸಾಲು ಸಾಲು ಪ್ರಕರಣಗಳು ಬ್ಯಾಕ್ ಟು ಬ್ಯಾಕ್ ಆಗ್ತಿರೋ ಸಂದರ್ಭದಲ್ಲಿ ಪೊಲೀಸರಿಗೆ, ಅದರಲ್ಲೂ ನಮ್ಮ ಹೆಗ್ಗಳಿಕೆಯ ಕರ್ನಾಟಕ ಪೊಲೀಸರಿಗೆ ಯಾಕಿಷ್ಟು ತಡ ಆಗ್ತಾ ಇದೆ ಆರೋಪಿಗಳನ್ನ ಪತ್ತೆ ಹಚ್ಚಲಿಕ್ಕೆ? ಈ ಪ್ರಶ್ನೆಯನ್ನ ಕೇಳ್ತಾ ಮಂಗಳೂರು ಈ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಕಡೆ ಗಮನ ಕೊಡೋಣ. ಡಕಾಯಿತಿ ಪ್ರಕರಣದಲ್ಲಿ ಖಾಕಿಗೆ ಈವರೆಗೂ ಸಿಕ್ಕಿರುವವರು 3 ಜನ. ಮಂಗಳೂರು ದರೋಡೆಯಲ್ಲಿ ಮುಂಬೈ ಗ್ಯಾಂಗ್ ಭಾಗಿಯಾಗಿತ್ತ ಅನ್ನೋ ಅನುಮಾನ ಕೂಡ ಇದೆ. ಪ್ರಮುಖ ಕಿಂಗ್ ಪಿನ್ Murugandi, Prakash alias Joshua, Manivannan ಸದ್ಯಕ್ಕೆ ಬಂಧನಕ್ಕೆ ಒಳಗಾಗಿರುವವರು. ಫಿಯಟ್ ಕಾರು, ತಲ್ವಾರ್, ಪಿಸ್ತೂಲ್ ಇದನ್ನ ಜಪ್ತಿ ಮಾಡಿಕೊಂಡಿದ್ದಾರೆ. ದರೋಡೆ ಮಾಡಿ ಕೇರಳ ಮೂಲಕ ತಮಿಳುನಾಡಿಗೆ ಪರಾರಿಯಾಗಿದ್ರಂತೆ. ತಮಿಳುನಾಡಿನಲ್ಲಿ ಸದ್ಯಕ್ಕೆ ಅವರನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಮತ್ತೆ ಮತ್ತೆ ಹೇಳ್ತಿದ್ದೀವಿ, ಕೇವಲ ಒಂದು ಪ್ರಕರಣದಲ್ಲಿ 3 ಮಂದಿ ಆರೋಪಿಯನ್ನ ಸೆರೆ ಹಿಡಿದ ಮಾತ್ರಕ್ಕೆ ಎಲ್ಲವೂ ಸಹಜ ಸ್ಥಿತಿಗೆ ಮರಳಿತು ಅಂತ ಹೇಳಿ ನಾವು ಅನ್ಕೊಳ್ಬಹುದಾ? ಈ 4 ದಿನಗಳ ಅಂತರದಲ್ಲೇನೆ ರಾಜ್ಯದಲ್ಲಿ ನಡೆದು ಹೋಗಿರುವ ಪ್ರಕರಣಗಳು ಇದು ಗೃಹ ಇಲಾಖೆಯ ವೈಫಲ್ಯದ ಬಗ್ಗೆ ಪ್ರಶ್ನೆ ಹೇಳುವಂತೆ ಮಾಡ್ತಾ ಇಲ್ವಾ? ಎಲ್ಲ ಪ್ರಶ್ನೆಗಳ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆಯಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ, ಈಗ ಸದ್ಯಕ್ಕೆ ಬಿಜೆಪಿ ನಾಯಕರಾಗಿರುವ ಭಾಸ್ಕರ್ ರಾವ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಭಾಸ್ಕರ್ ರಾವ್ ಸರ್, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ.
ಒಂದು ಪ್ರಕರಣ, ನಾವೀಗ 6 ಪ್ರಕರಣದ ಉದಾಹರಣೆ ಕೊಡ್ತಾ ಇದ್ವಿ, ರಾಜ್ಯದಲ್ಲಿ 4 ದಿನಗಳ ಅಂತರದಲ್ಲಿ ನಡೆದಿರೋದು. ಆ 6 ಪ್ರಕರಣದಲ್ಲಿ ಒಂದು ಪ್ರಕರಣದ 3 ಮಂದಿ ಆರೋಪಿಗಳನ್ನ ಬಂಧಿಸಿದ್ದಾರೆ. Is this the success of the police department? ಇದನ್ನ ನಾವು ಪೊಲೀಸ್ ಇಲಾಖೆಯ ಜಯ ಅಂತ ಹೇಳಿ ಪರಿಗಣಿಸಬಹುದಾ ಇದನ್ನ?
Actually police department at present ಒಂಥರ ಲೀಡರ್ಲೆಸ್ ಆಗಿ ಕೆಲಸ ಮಾಡ್ತಾ ಇದೆ. ಗೃಹ ಸಚಿವರು ಕರ್ನಾಟಕ ರಾಜ್ಯದಲ್ಲಿ ಇದಾರೋ ಇಲ್ವೋ ಅನ್ನೋದೇ ಒಂದು ದೊಡ್ಡ ಸಂಶಯ ಆಗಿದೆ. ಯಾಕಂದ್ರೆ ಇಷ್ಟೊಂದು ಪ್ರಕರಣಗಳು ನಡೆದ್ರು ಸಹ ಅವ್ರದ್ದು ಏನಾದ್ರೂ ಒಂದು ಖಡಕ್ ಸಂದೇಶ ಇರ್ಲಿ ಅಥವಾ ಖಡಕ್ ಕ್ರಮ ಇರ್ಲಿ, ಏನು ಸಹ ಕಾಣ್ತಾ ಇಲ್ಲ. ನಾನು ಒಂದು ಕ್ಷಣ ರಾಜಕೀಯವನ್ನು ಬಿಟ್ಟು ನೇರವಾಗಿ ಕರ್ನಾಟಕದ ಪ್ರಜೆ ಆಗಿ ನಿಮ್ಗೆ ಏನ್ ಪ್ರಶ್ನೆ ಕೇಳ್ತಾ ಇದೀನಿ ಅಂದ್ರೆ, ಹಿಂದೆ ಎಲ್ಲ ಸೂಚನೆ ಕೊಡೋರು ಗೃಹ ಸಚಿವರು. ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ರು, ಆರ್ ಅಶೋಕ್ ಅವರಿದ್ರು, ಮತ್ತೆ ಇದು ಬೇರೆ ಅತ್ಯಂತ ಅನುಭವಿ MB Patil ಅವರು ಕೂಡ ಇದ್ರು. ಏನಾದ್ರೂ ಒಂದು ಪ್ರಕರಣ ಆದ್ರೆ ಪ್ರಶ್ನೆ ಕೇಳೋರು ಹಿರಿಯ ಅಧಿಕಾರಿ, ಏನ್ ಮಾಡ್ತಾ ಇದ್ದೀರಾ, ಏನೇನ್ what action is going on, ನನಗೆ ಎವ್ರಿ 6 ಅವರ್ಸ್ ರಿಪೋರ್ಟ್ ಕೊಡಿ ಅಂತ. ಯಾರಿಗೂ ಭಯನೇ ಇಲ್ವಲ್ಲ. DGP ಇರ್ಲಿ ಆಗೋಯ್ತು ಮುಗ್ದೋಯ್ತು ಅಂತ ಅಷ್ಟೇ ಆಗ್ತಾ ಇದೆ ಹೊರತು ಮೇಲಿನ ಮೇಲೆ ಆಗ್ತಾ ಇರೋದು. ಮತ್ತೆ ಪ್ರಿವೆಂಟಿವ್ ಆಕ್ಷನ್ ಅಂತ ಇರುತ್ತೆ, ಪ್ರಿವೆಂಟಿವ್ ಆಕ್ಷನ್ ಯಾವುದು ತೆಗೆದುಕೊಂಡಿಲ್ಲ. ನಾನು ಈ ಡಿಸೆಂಬರ್ 2024ನ ಮಂತ್ಲಿ ಕ್ರೈಮ್ ಸ್ಟ್ಯಾಟಿಸ್ಟಿಕ್ಸ್ ತೆಗೆದು ನೋಡಿದ್ರೆ ಎಲ್ಲಾ ಅಪರಾಧಗಳು ಕಮ್ಮಿ ಆಗ್ಬಿಟ್ಟಿದೆ. ಡಿಸೆಂಬರ್ ಅಲ್ಲಿ 2024ನೇ ಇಸ್ವಿಲಿ ಡಿಸೆಂಬರ್ 23 ಕಂಪೇರ್ ಮಾಡಿ ನೋಡಿದ್ರೆ. ಬಟ್ ಪ್ರಿವೆಂಟಿವ್ ಆಕ್ಷನ್ ಅದು ಜಾಸ್ತಿ ಆಗ್ಲೇ ಇಲ್ಲ. Somewhere I feel that even statistics are also being manipulated to please the chief minister and home minister. So ಏನು ಗೃಹ ಇಲಾಖೆ ವತಿಯಿಂದ ಇಂಧನಕ್ಕೆ ಕೊಡಬೇಕಾಗಿರೋ ದುಡ್ಡಿರ್ಲಿ, ವಾಹನ ಬಲಪಡಿಸ್ಬೇಕಾಗಿರೋದಿರ್ಲಿ, ಕೋರ್ಟ್ಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಡ್ಜ್ಗಳ ನೇಮಕ ಮಾಡೋದಿರ್ಲಿ, ಒಂದು ನಾಯಕತ್ವ ಇರ್ಲಿ, ಅಥವಾ ಒಂದು ಮೊರಾಲ್ ಬೂಸ್ಟಿಂಗ್ ಇರ್ಲಿ, ಇದ್ಯಾವುದು ಗೃಹ ಸಚಿವರಿಂದ ಕಾಣ್ತಾನೇ ಇಲ್ಲ. ಅಸಹಾಯಕರಾಗೋಗ್ಬಿಟ್ಟಿದ್ದಾರೆ, ಯೂಸ್ಲೆಸ್, ನಿಷ್ಕ್ರಿಯ ಆಗೋಗ್ಬಿಟ್ಟಿದ್ದಾರೆ ಅಷ್ಟೇ ಹೊರತು ಬರೀ ಹೋದ್ ಕಡೆ ಬಂದ್ ಕಡೆ ಪೈಲಟ್ ಎಸ್ಕಾರ್ಟ್ ಮತ್ತೆ ಅವ್ರಿಗೆ ಸ್ವಲ್ಪ ಕರ್ಟಸೀಸ್ ಕೊಟ್ಟು ಕಳಿಸ್ಬಿಡ್ತಾರೆ ಹೊರತು ಆಸ್ ಎ ಲೀಡರ್ ಇಷ್ಟು ಫೇಲ್ ಆಗಿರೋದು ಹೋಮ್ ಮಿನಿಸ್ಟರ್ ನಾನು ಯಾವತ್ತೂ ನಾನು ನೋಡಿಲ್ಲ ನಾನು. ಮತ್ತೆ ಮುಂದೆ ಬರೋ ದಿನಗಳಲ್ಲಿ ಕೂಡ ಇನ್ನು ಏನೇನ್ ಅಫೆನ್ಸ್ಗಳಾಗತ್ತೋ, ಇಂಟರ್ಸ್ಟೇಟ್ ಬಾರ್ಡರ್ಸ್ ಅಲ್ಲಿ ಗಾರ್ಡ್ ಇಲ್ಲ ನಮ್ಗೆ
ಭಾಸ್ಕರ್ ರಾವ್ ಸರ್, ತಾವು ಪೊಲೀಸ್ ಇಲಾಖೆಯಲ್ಲೂ ಇದ್ದದ್ದಕ್ಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ನಾವಿದನ್ನ ಪ್ರತ್ಯೇಕ ಪ್ರಕರಣ ಅಂತ ನೋಡ್ಬೇಕಾ ಅಥವಾ is there any pattern? ರಾಜ್ಯದಲ್ಲಿ ಒಂದು ಕಡೆ ಬೀದರ್ನಲ್ಲಿ ಪ್ರಾರಂಭ ಆದ್ಮೇಲೆ ಬ್ಯಾಕ್ ಟು ಬ್ಯಾಕ್ ಕೇವಲ 4 ದಿನದ ಅಂತರದಲ್ಲಿ ಇಷ್ಟೆಲ್ಲ ಪ್ರಕರಣ ಆಗಿರೋದನ್ನು ಗಮನಿಸ್ತಾ ಇದ್ರೆ.
ಎಲ್ಲ. It is reflection. ಏನ್ Preventive action ತಗೊಳ್ತಾ ಇಲ್ವಲ್ಲ.
Yes sir. ಹ್ಮ್
109 CrPC ಕ್ರಮ ಇಲ್ಲ, 107 ಅಲ್ಲಿ ಕ್ರಮ ಇಲ್ಲ, 110 CrPC ಕ್ರಮ ತಗೊಂಡ್ಕೊಂಡಿಲ್ಲ, ಹಿಸ್ಟ್ರಿ ಶೀಟರ್ ಮೇಲೆ ಗಮನಗಳಿಲ್ಲ ಅಲ್ಲಿಗೆ. ಮತ್ತೆ ಏನ್ physical presence of police persons at night ಅಂತಾರಲ್ಲ, ಸಿಬ್ಬಂದಿ ಕೊರತೆ, ಸಿಬ್ಬಂದಿ ಕೊರತೆ, ಎಷ್ಟೆಷ್ಟು ದಿನ ಸಿಬ್ಬಂದಿ ಕೊರತೆ ಅಂತ ನಾವು ಹೇಳ್ತಾರೆ. ನಾನು ಸೇರ್ಕೊಳ್ಳೋಕ್ಕಿಂತ ಮುಂಚೆನೆ ಸಿಬ್ಬಂದಿ ಕೊರತೆ, ನಾ ಇರೋಗಾನ ಸಿಬ್ಬಂದಿ ಕೊರತೆ. ಯಾವಾಗ ಇವರು ಈಗ ಎಲ್ಲಾ ರೀತಿಯಾಗಿ ಮುಖ್ಯಮಂತ್ರಿಗಳು ಹೇಳಿದಾರೆ ರಿಕ್ರೂಟ್ಮೆಂಟ್ ಮಾಡಿ ಅಂತ, ರಿಕ್ರೂಟ್ಮೆಂಟ್ ಮಾಡ್ತಾ ಇಲ್ಲ ಇವರ ಅಲ್ಲಿಗೆ. ಸೊ ಏನಾದ್ರೂ ಒಂದು ರಾಜ್ಯದ ಜನತೆಗೆ ಭದ್ರವಾದ ವಾತಾವರಣ ಕಲ್ಪಿಸ್ಕೊಡಕ್ಕೆ ಏನ್ ಮಾಡಿದ್ದಾರೆ? ಮಹಿಳೆಯರ ಸುರಕ್ಷತೆ ಅಲ್ಲಿಗೆ, ಮಹಿಳೆಯರ ರಾತ್ರಿ ಹೋಗಂಗಿಲ್ಲ ಅಲ್ಲಿಗೆ, ಅವ್ರ ಮೇಲೆ ದೌರ್ಜನ್ಯಗಳ ಆಗ್ತಾ ಇರುವಂತದ್ದು ಅಲ್ಲಿಗೆ, ಮೊಲೆಸ್ಟೇಷನ್ ಕೇಸಸ್.
ಹ್ಮ್ ಮಹಿಳೆಯರ್ ಬಿಡಿ, ಇವತ್ತು ಮೈಸೂರಿನ ಪ್ರಕರಣದ ಪ್ರಶ್ನೆ ಕೇಳ್ತೀನಿ ಭಾಸ್ಕರ್ ರಾವ್ ಸರ್. ಕಾರಲ್ಲಿ ತಂಪಾಡಿಗೆ ತಾವು ಹೋಗ್ತಿದ್ದವರು ಇನೋವಾ ಕಾರನ್ನ ನಡು ರಸ್ತೆಯಲ್ಲಿ ಅಡ್ಡಗಟ್ಟಿ ಅವ್ರ ಮೇಲೆ ಹಲ್ಲೆ ಮಾಡಿ ಕಾರನ್ನು ಕಸ್ಕೊಂಡು ಪರಾರಿ ಆಗ್ತಾರೆ ಅಂತಂದ್ರೆ.
ಕ್ರಿಮಿನಲ್ಸ್ಗೆ ಧೈರ್ಯ ಬಂದ್ಬಿಟ್ಟಿದೆ, ಕ್ರಿಮಿನಲ್ಸ್ಗೆ ಧೈರ್ಯ ಬಂದ್ಬಿಟ್ಟಿದೆ.
ಹ್ಮ್
ಇವತ್ತಿನ ದಿನ ಮೊಬೈಲ್ ಇಂದ ಟ್ರ್ಯಾಕ್ ಮಾಡ್ಬೋದು ಅಪರಾಧಿಗಳಿಗೆ, CCTV ಇಂದ ಟ್ರ್ಯಾಕ್ ಮಾಡ್ಬೋದು, ವಾಹನಗಳು ಕೂಡ ಸರ್ಕಾರದಲ್ಲಿ ಸಾಕಷ್ಟು ವಾಹನಗಳಿದೆ. ಇದಕ್ಕೆಲ್ಲ ಒಂದು ಇಂಟಗ್ರೇಟ್ ಮಾಡಿಬಿಟ್ಟು ಗೃಹ ಸಚಿವರು ಯೂನಿಟ್ ವೈಸ್ ಇರ್ಲಿ, ಇಲ್ಲ ರೇಂಜ್ ಐಜಿಗಳಿರ್ಲಿ, ಕಮಿಷನರ್ಸ್ ಇರ್ಲಿ, DGP, ADGPಗಳ ಜೊತೆ ಸಮಾಲೋಚನೆ ಮಾಡಿಬಿಟ್ಟು ಭದ್ರವಾದ ವಾತಾವರಣವನ್ನು ಕಲ್ಪಿಸ್ಕೊಡಕ್ಕೆ ಅವರೇ ಒಂದು ವಾತಾವರಣ ನಿರ್ಮಾಣ ಮಾಡ್ಬೇಕು. ಅದು ಆಗ್ತಾನೆ ಇಲ್ವಲ್ಲ. ಅವರೆಲ್ಲಾ ಕಡೆನೂ ಪಾಪ ಟೊಳ್ಳ ಕಾರಣಗಳು ಕೊಟ್ಟು ಅವರೆಲ್ಲ ರಾಜಕೀಯದಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ. ಆಯ್ತು, ಮುಖ್ಯಮಂತ್ರಿ ಆಗ್ಬೇಕು ಅಂತ ಅವ್ರಿಗೂ ಆಸೆ ಇದೆ, ಆದ್ರೆ ರಾಜ್ಯದ ಜನತೆ ಅದರ ಪರಿಣಾಮ ಭೋಗ್ತಾ ಇದ್ದಾರೆ ಅವ್ರಿಗೆ.
ಹ್ಮ್
ಯಾಕಂದ್ರೆ ಅವ್ರಿಗೆ you are not too sure. ನೀವು ವೆಹಿಕಲ್ ತಗೊಂಡು ಹೋಗಿ ನೀವು ಏನೋ ಒಂದು ಆಕ್ಸಿಡೆಂಟ್ ಪ್ರಿವೆನ್ಷನ್ ಅಲ್ಲಿ ಕೂಡ ಏನು ಕ್ರಮ ಇಲ್ಲ. ಈಗ ಎಷ್ಟೊಂದು ಕಡೆ ದಿನಕ್ಕೆ 31 ಜನ ರಸ್ತೆ ಅಪಘಾತದಲ್ಲಿ ಕರ್ನಾಟಕದಲ್ಲಿ ಮೃತಪಡ್ತಾ ಇದ್ದಾರೆ. ಏನಾದ್ರೂ ಸಚಿವರಿಗೆ ಅದ್ರ ಬಗ್ಗೆ ಗಮನ ಇದೆಯಾ? ಮತ್ತೆ ಸೈಬರ್ ಅಪರಾಧಗಳು ಪ್ರತಿ ದಿನ ಜಾಸ್ತಿ ಆಗ್ತಾ ಇದೆ. ಏನಾದ್ರೂ ತಡೆಗಟ್ಟಕ್ಕೆ ಏನಾದ್ರೂ ಒಂದು ಜಾಯಿಂಟ್ ಫೋರ್ಸ್ ಕ್ರಿಯೇಟ್ ಮಾಡಿದಾರ, ಇಂಟರ್ ಸ್ಟೇಟ್ ಫೋರ್ಸ್ ಕ್ರಿಯೇಟ್ ಮಾಡಿದ, ಅದು ಕೂಡ ಮಾಡಿರೋದಿಲ್ಲ. ಅಲ್ಲಿಗೆ ಯಾವ್ದಾದ್ರೂ ಒಂದು policy level step home minister ಖಡಕ್ ಆಗಿ ತಗೊಂಡು ರಾಜ್ಯದ ಜನತೆಗೆ ಭದ್ರತೆ ಕೊಟ್ಟಿದಾರಾ? ಯಾವುದು ಪೊಲೀಸರು ಅವ್ರ ಪಾಡಿಗೆ ಅವ್ರ ಫೇಲಿಯರ್ಸ್ ಸಕ್ಸಸ್ ಪ್ರಕಾರ ಅವ್ರವ್ರ ಸ್ವಂತ ಲೀಡರ್ಶಿಪ್ ಅಲ್ಲಿ ನಡ್ಕೊಂಡು, ಮತ್ತೆ good work also is not being appreciated. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ತಾವು ನೋಡ್ಬೇಕು ಆಗಿರೋದು, ಎಷ್ಟೊಂದು ಕಡೆ ವೇಕೆನ್ಸೀಸ್ ಇದೆ, ಮತ್ತೆ ಸುಮಾರು ಜನ ಆಫೀಸರ್ಸ್ ವೇಟಿಂಗ್ ಫಾರ್ ಪೋಸ್ಟಿಂಗ್ ಇದೆ. ಅವರೆಲ್ಲ ದುಡ್ಡು ಕೊಟ್ಟ ನಂತರ ಅವ್ರಿಗೆ ಪೋಸ್ಟಿಂಗ್ ಕೊಡ್ಬೇಕು ಅಂತ. ಸೊ ಅದಕ್ಕೆ ಇವ್ರಿಗೆ ಟೈಮ್ ಸಿಗ್ತಾ ಇಲ್ಲ. ಸೊ ಆ ದೊಡ್ಡ ಮಿಸ್ ಮ್ಯಾಚ್ ಇದೆಲ್ಲ, it is an indication of absolute administrative inefficiency. ಮತ್ತೆ ಎಲ್ಲೆಲ್ಲಿ ನಿಮಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡೋದ್ರಿಂದ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನೀವೆಲ್ಲಿಗೂ ನೇಮಕ ಮಾಡಿಲ್ಲ. ಎಲ್ಲೆಲ್ಲಿ ನಿಮಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ ಹಾಕ್ಬಿಟ್ಟು ಕೇಸಸ್ ಫಾಸ್ಟ್ ಟ್ರ್ಯಾಕ್ ಮಾಡ್ಬೇಕು, ಅದು ಅದಾಗಿಲ್ಲ. ಪಾಕ್ಸೋ ಕೇಸಸ್ಗಳಿರ್ಲಿ, rape cases, dowry case, 498A ಎಲ್ಲ ಕೂಡ ಸಹ ಪೆಂಡಿಂಗ್ ಇದ್ರೆ ರಾಜ್ಯದಲ್ಲಿ ಗೃಹ ಸಚಿವರು ಇದಾರೋ ಇಲ್ವೋ ಅನ್ನೋದೇ ಒಂದು ದೊಡ್ಡ ಅಬ್ಸಲ್ಯೂಟ್ಲಿ ಟೋಟಲ್ ಫೇಲಿಯರ್ ಆಗಿದೆ.
ನಿಮ್ಮ ಈ ಪ್ರಶ್ನೆಗೆ ಪೂರಕವಾಗಿ ಭಾಸ್ಕರ್ ರಾವ್ ಅವರೇ, ನಾವಿವತ್ತು Mahabharata ಪ್ರಶ್ನೆಯಾಗಿ ಗೃಹ ಇಲಾಖೆಯನ್ನ ನಿಭಾಯಿಸುವಲ್ಲಿ ಪರಮೇಶ್ವರ್ ಅವರು ಫೇಲ್ಯೂರ್ ಆಗ್ತಿದ್ದಾರಾ, ಜನರ ಅಭಿಪ್ರಾಯ ಸಂಗ್ರಹಿಸುವ ಪ್ರಯತ್ನವಾಗಿ ಆ ಪ್ರಶ್ನೆ ಕೇಳಿದೀವಿ. ಯಾರೆಲ್ಲ ವೋಟ್ ಮಾಡಿದ್ದೀರಿ ಧನ್ಯವಾದ, ಯಾರೆಲ್ಲ ಮಾಡಿಲ್ಲ QR code ಕಾಣಿಸ್ತಾ ಇದೆ, ಅದನ್ನ ಸ್ಕ್ಯಾನ್ ಮಾಡಿ ನಿಮ್ಮ ಉತ್ತರವನ್ನ ತಿಳಿಸಬಹುದು.
ನಾನು
Bhaskar Rao sir, let me tell my viewers, ನಮಗೆ ಪರಮೇಶ್ವರ್ ಅವರನ್ನ ಟಾರ್ಗೆಟ್ ಮಾಡೋ ಉದ್ದೇಶ ಇಲ್ಲ, ಬಟ್ ರಾಜಕಾರಣಿಗಳು ರಾಜಕಾರಣ ಮಾಡ್ಲಿ.
ಟಾರ್ಗೆಟ್ ಅಲ್ಲ,
ಕೆಲವೊಂದು ಇಲಾಖೆ ಜವಾಬ್ದಾರಿ ಹೆಂಗಿರುತ್ತೆ ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನೇರವಾಗಿ ಜನರ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಗೃಹ ಇಲಾಖೆ ಕೂಡ ಅಂಥದ್ದೇ ಒಂದು ಜವಾಬ್ದಾರಿಯುತ ಪೊಸಿಷನ್. ಆದ್ರೆ ಪರಮೇಶ್ವರ್ ಅವರು ಬೇರೆ ರಾಜಕಾರಣಿಗಳ ರೀತಿಯಲ್ಲಿ ಕುರ್ಚಿ ಬಗ್ಗೆ ಚಿಂತೆ ಮಾಡ್ತಾ ಕೂತ್ರೆ ಈಗ ಆಗ್ತಿರೋ ಪ್ರಕರಣಗಳು ಇದಕ್ಕೆ ಉದಾಹರಣೆನಾ ಅಂತ ಹೇಳಿ.
ಅವ್ರ ಸಂಪುಟದಿಂದ ಕೈ ಬಿಡೋದೇ ವಾಸಿ. There is no home minister in the state over there. And ಅವರು ಇಷ್ಟು ಫೇಲ್ಯೂರ್ ಆಗ್ತಾರಂತ ನಾ ಯಾವತ್ತೂ ಕೂಡ ಅನ್ಕೊಂಡಿರ್ಲಿಲ್ಲ. ಇವತ್ತು ಯಾರು ಕೂಡ ಸುರಕ್ಷಿತವಾಗಿಲ್ಲ ಅವರು ಹೋಮ್ ಮಿನಿಸ್ಟರ್ ಇರೋ ಕಾಲದಲ್ಲಿ. ಕೇವಲ ಅವರೊಬ್ಬರೇ ಎಸ್ಕಾರ್ಟು, ಪೈಲಟ್, ಗನ್ಮೆನ್ಗಳು ಇಟ್ಕೊಂಡಿದ್ದಾರೆ ಹೊರತು ರಾಜ್ಯದ ಜನತೆ ಬೇಸಿಕ್ ಫೆಸಿಲಿಟೀಸ್ ಕೊಡ್ಲಿ, ಇಂಧನಕ್ಕೆ ದುಡ್ಡು ಕೊಡ್ಲಿ, TA DA ಕೊಡ್ಲಿ, ಒಂದ್ ಧೈರ್ಯ ಕೊಡ್ಲಿ, ರಿವ್ಯೂ ಮಾಡ್ಲಿ, ಸೀನಿಯರ್ ಆಫೀಸರ್ಸ್ಗೆ ಕೊಟ್ಟು ಕಳಿಸ್ಲಿ, ಅಪರಾಧ ಆಗಿರೋ ಜಾಗದಲ್ಲಿ ಪ್ರಿವೆಂಟಿವ್ ಆಕ್ಷನ್ ಯಾಕೆ ಆಗ್ತಾ ಇಲ್ಲ ಅಂತ ಪ್ರಶ್ನೆ ಕೇಳಲಿ. ಅವರು ಏನು ಮಾಡ್ತಾ ಇಲ್ವಲ್ಲ.
ಹ್ಮ್ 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 ಇದ್ರ
ಮತ್ತೆ ಪ್ರಿಸನ್ 2 ಸರ್ತಿ, ಜೈಲ್ದು 2-3 ಸರ್ತಿ ನೀವು ನೋಡಿ. ಇವತ್ತು ಕೂಡ ನೋಡಿ ಜೈಲ್ ಅಡ್ಮಿನಿಸ್ಟ್ರೇಷನ್ ಎಷ್ಟು ಯಾವ ಲೆವೆಲ್ ಅಲ್ಲಿ ಇದೆ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಜೈಲ್ ಇದೆ ಕ್ರೈಮ್ ಯೂನಿವರ್ಸಿಟಿ, ಅಲ್ಲಿಂದ ಅಲ್ಲಿ ಕುಳಿತುಕೊಂಡು ಯಾವ ಕ್ರೈಮ್ ಬೇಕಾದ್ರೆ ನಡೆಸ್ಬೋದು.
ಹ್ಮ್
ಪಾಪ ಅವ್ರು he has become total failure. He can't control prison, he can't control police station, he can't control cyber crime, he can't control the prosecution. ಯಾವ್ದಾದ್ರು ಕಂಟ್ರೋಲ್ ಮಾಡಕ್ ಸಾಧ್ಯವಾಗ್ತಾ ಇದೆ. ಮತ್ತೆ ಡ್ರಗ್ಸ್ ಇನ್ಫ್ಲೋ ಆಗ್ತಾ ಇದೆಲ್ಲ ಕರ್ನಾಟಕದಲ್ಲಿ, ಯಾಕೆ ಇನ್ಫ್ಲೋ?
ಹ್ಮ್
ಅದೆಲ್ಲ ಬಗ್ಗೆ ಸುಮ್ಮನೆ 2-3 ಸ್ಟೇಟ್ಮೆಂಟ್ ಬೇರೆ ಆಫೀಸರ್ಸ್ ಕೊಟ್ಟರೆ ಸಾಲದು. ಪರಿಣಾಮಕಾರಿಯಾಗಿ ಒಬ್ಬರು ಹಿರಿಯ ಸಚಿವರು ಮಾಡಬೇಕಾಗಿರೋದು ಆಗ್ತಾ ಇಲ್ಲ. You forget politics, forget BJP. ರಾಜ್ಯಕ್ಕೆ ನೀವೇನ್ ಮಾಡ್ತಾ ಇದ್ರೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ದೇ ಒಂದು ಮೌಲ್ಯಮಾಪನ ಮಾಡ್ಕೊಳ್ಳಿ, ನಿಮ್ಮ ಕಾಂಗ್ರೆಸ್ನವರ ಮೌಲ್ಯಮಾಪನ ಮಾಡ್ಕೊಳ್ಳಿ, ಗೃಹ ಇಲಾಖೆ ಸಮರ್ಪಕವಾಗಿ ನಡೀತಿದೆಯೋ ಇಲ್ವೋ ಅಂತ.
ಹ್ಮ್ ಹ್ಮ್
Absolutely zero.
Parameshwar ಅವರ ರಿಯಾಕ್ಷನ್ ಬಗ್ಗೆನೇ ಪ್ರತ್ಯೇಕವಾಗಿ ನಿಮ್ಮ ಹತ್ರ ಪ್ರಶ್ನೆ ಕೇಳೋಕಿದೆ. ಆದ್ರೆ ಇದು ನೇರವಾಗಿ ಡಕಾಯಿತಿ ಪ್ರಕರಣಗಳಿಗೆ ಕನೆಕ್ಟೆಡ್ ಇಲ್ಲದೆ ಹೋದ್ರೂ ಕೂಡ ಪೊಲೀಸ್ ಇಲಾಖೆಯ ಮನೋಸ್ಥೈರ್ಯವನ್ನ ಹೆಚ್ಚಿಸ್ಲಿಕ್ಕೆ ಗೃಹ ಸಚಿವರಾಗಿ ಪರಮೇಶ್ವರ್ ಅವರು ಏನ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಪ್ರತ್ಯೇಕವಾದ ಪ್ರಶ್ನೆ ಇದೆ. ಫಾರ್ ಎಕ್ಸಾಂಪಲ್, ಈಗ ಐಶ್ವರ್ಯ ಗೌಡ ಅನ್ನೋರ್ ವಿರುದ್ಧ ಈ ವಂಚನೆಯ ಆರೋಪ ಬಂತು. ಆ ಪ್ರಕರಣದ ತನಿಖೆ ನಡೆಸ್ತಾ ಇದ್ದ ತನಿಖಾಧಿಕಾರಿನೇ ವರ್ಗ ಆಗ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ಈ ರೀತಿಯಾದ ವರ್ಗಾವಣೆಗಳು without telling the proper reason, ಇದು ಪೊಲೀಸ್ ಇಲಾಖೆ ಮೇಲೆ, ಎಸ್ಪೆಷಲಿ ತನಿಖಾಧಿಕಾರಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಸರ್ಕಾರ ತಗೊಳ್ಳೋ ಡಿಸಿಷನ್ಸ್ ಇವೆಲ್ಲ.
ಆಸ್ it is police ಕೆಲಸ ಕಷ್ಟಕರವಾದ ಕೆಲಸ. ಆ ಸಮಯದಲ್ಲಿ ಕೆಲಸ ಮಾಡ್ತಾ ಇರೋರ್ಗೆ ಪ್ರೋತ್ಸಾಹ ಕೊಟ್ಟು ಸಪೋರ್ಟ್ ಮಾಡ್ಬೇಕು. ಅವ್ರಿಗೆ ಕುಗ್ಗಿಸ್ಬಿಟ್ಟು ಅವಮರ್ಯಾದೆ ಮಾಡಿ ಅವ್ರಿಗೆ ಟ್ರಾನ್ಸ್ಫರ್ ಮಾಡೋದು, ಮತ್ತೆ ಹೆದರ್ಸೋದು, ಮತ್ತೆ ಇಲ್ಲಿ ನಿಮ್ ಟೈಮ್ ಆಯ್ತು ನೀವು ಬೇರೆ ಕಡೆ ನೋಡ್ಕೊಂಡು ಹೋಗಿ ಅಂತ ಹೇಳೋದು ಮಾಡ್ತಾ ಇದ್ರೆ ಎಲ್ಲಿ ಯಾರ್ಗೆ ಇನ್ವೆಸ್ಟಿಗೇಷನ್ ಮಾಡಕ್ಕಾಗತ್ತೆ, ಯಾವ ಚಾರ್ಜ್ ಶೀಟ್ ಮಾಡಕ್ಕಾಗತ್ತೆ ಅಲ್ಲಿಗೆ? ಮತ್ತೆ ಅದು ಒಂದ್ ರೀತಿ ಸೀನಿಯರ್ ಆಫೀಸರ್ದು ನೀವು ಮೊರಾಲ್ ಡೌನ್ ಮಾಡ್ಬಿಟ್ರೆ ಅವ್ರ ಕೈ ಕೆಳಗಿರೋರೆಲ್ರಿಗೂ ಅಯ್ಯೋ ಇವ್ರು ಬಿಡಪ್ಪ, ಇವ್ರು ಟೆಂಪರರಿ, ಇವ್ರು ಇವ್ರ ಮಾತು ಕೇಳ. So it is leading to indiscipline also. Indiscipline ಒಂದ್ಸರ್ತಿ ಇಲಾಖೆ ಒಳಗೆ ಬಂದ್ಬಿಡ್ತು ಅಂದ್ರೆ ಅದಕ್ಕೆ ಸರಿ ಮಾಡಕ್ಕೆ ಇನ್ನೊಬ್ಬ ಒಳ್ಳೆ ಅಧಿಕಾರಿ ಬಂದ್ರು ಸಹ ಅದಕ್ಕೆ ಒಂದು ತಿಂಗಳಾಂಗಟ್ಲೆ ಸಮಯ ಬೇಕು. ಸೊ ಅದರಿಂದ ಬಹಳ ಡ್ಯಾಮೇಜ್ ಮಾಡ್ತಾ ಇದ್ದಾರೆ this government. And ಈ ಮಧ್ಯದಲ್ಲಿ ನೀವು ಎಲ್ಲೆಲ್ಲಿ ಕ್ರಿಮಿನಲ್ಗಳಿದಾರಲ್ಲ, ಹುಬ್ಳಿಲಿ ಏನೋ ಪೊಲೀಸ್ ಸ್ಟೇಷನ್ ಅಟ್ಯಾಕ್, ಅವ್ರಿಗೆ ನಾವು ಬಿಟ್ಬಿಡ್ತೀನಿ, ಅವ್ರಿಗೆ ಇನ್ನೊಬ್ಬರಿಗೆ ಅರೆಸ್ಟೇ ಮಾಡೋದಿಲ್ಲ, ಆ ರೀತಿ ನೀವು ರಾಂಗ್ ಮೆಸೇಜಸ್ ತುಂಬಾ ಕೊಡ್ತಾ ಇದ್ದೀರಿ ನೀವು ಅಲ್ಲಿಗೆ. ಮತ್ತೆ ಯಾರಿಗೋ ಹೋಗ್ಬಿಟ್ಟು ಒಂದ್ ಪ್ರಕರಣದಲ್ಲಿ ಈ ಫಾಲ್ಸ್ ಅಕ್ಯೂಸ್ಡ್ ಹಾಕ್ಬಿಡೋದಲ್ಲಿ ಎಲ್ಲ ಹೋಗ್ಬಿಟ್ಟು ಅಲ್ಲಿಗೆ, ಈ ಚಾಮರಾಜಪೇಟೆ ಕೆಲಸ ಫಾಲ್ಸ್ ಅಕ್ಯೂಸ್ಡ್ ಅಲ್ಲಿ ಹಾಕ್ಬಿಡೋದು ಅಲ್ಲಿಗೆ, ಎಲ್ಲ ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ. ಸೊ ಎಷ್ಟು ಜನರಿಗೆ ಎಷ್ಟು ದಿನ ಅಂತ ನೀವು ಜನರಿಗೆ ಮೋಸ ಮಾಡಿ ನೀವು ಮೂರ್ಖರ ಕರ್ಕೊಂಡು ಹೋಗ್ತಾ ಇದ್ದೀರ. It is absolutely collapse of law and order, whereas the department is very good.
right. ಇಷ್ಟು ಆತಂಕಕ್ಕೆ ಕಾರಣವಾಗಿರೋದು ಯಾಕೆ? ಈ 6 ಪ್ರಕರಣಗಳು 4 ದಿನಗಳ ಅಂತರದಲ್ಲಿ ನಡೆದು ಹೋಗಿರೋದು ಯಾಕೆ ಗೃಹ ಸಚಿವರ ಕಾರ್ಯವೈಖರಿ ಬಗ್ಗೆ ಪ್ರಶ್ನೆ ಮಾಡೋ ಹಂಗ್ ಮಾಡಿದೆ? ಈ ಬಗ್ಗೆ ಒಂದು ವರದಿ ಇದೆ, ವರದಿ ಗಮನಿಸಿ. ಭಾಸ್ಕರ್ ರಾವ್ ಸರ್, ಒಂದೆರಡು ನಿಮಿಷದ ಸಹನೆ ನಿಮ್ದು ನಮ್ಮ ಜೊತೆಯಲ್ಲಿರ್ಲಿ. ಒಂದು ಕಂಪ್ಲೀಟ್ ಡೀಟೇಲ್ ರಿಪೋರ್ಟ್, 4 ದಿನದ ಅಂತರದಲ್ಲಿ ಏನೆಲ್ಲ ಆಗೋಯ್ತು ರಾಜ್ಯದಲ್ಲಿ, ಆ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಜಂಗಲ್ ರಾಜ್ಯ ಆಗ್ತಿದೆಯಾ ಕರ್ನಾಟಕ? ಪರಮೇಶ್ವರ್ ಎಲ್ಲಿದ್ದೀರಿ? ಎದ್ದೇಳಿ ಸ್ವಾಮಿ. ಕರ್ನಾಟಕ ಪೊಲೀಸರು ಒಂದು ಕಾಲದಲ್ಲಿ ಕರ್ನಾಟಕ ಪೊಲೀಸರು ಅಂದ್ರೆ ಇಡೀ ದೇಶದಲ್ಲಿ ಹೆಸರುವಾಸಿ. ಭೂಗತ ಜಗತ್ತು, ಕಾಡುಗಳ ವೀರಪ್ಪನ್, ದಂಡುಪಾಳ್ಯ ಗ್ಯಾಂಗ್ನಂತಹ ನೂರಾರು ಪ್ರಕರಣಗಳಲ್ಲಿ ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದ ಪ್ರಖ್ಯಾತಿಯನ್ನ ಪೊಲೀಸರು ಪಡೆದುಕೊಂಡಿದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಪೊಲೀಸರು ಅಕ್ರಮಗಳನ್ನ ತಡೆಗಟ್ಟುವಲ್ಲಿ ವಿಫಲರಾಗಿದ್ದಾರೆ. ಹೌದು, 2 ದಶಕಗಳ ಹಿಂದೆ ಉತ್ತರ ಭಾರತದ ರಾಜ್ಯಗಳನ್ನ ಜಂಗಲ್ ರಾಜ್ಯಗಳು, ಅಪರಾಧಿ ಕೃತ್ಯಗಳ ಸರಮಾಲೆ ರಾಜ್ಯಗಳು ಎನ್ನಲಾಗ್ತಾ ಇತ್ತು. ಆದ್ರೆ ಇದೀಗ ಈ ಪಟ್ಟ ಕರ್ನಾಟಕಕ್ಕೆ ಬರೋ ಸ್ಥಿತಿ ಬಂದಿದೆ. ಅದರಲ್ಲೂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಅಪರಾಧಿ ಕೃತ್ಯಗಳ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗಿದೆ. ಮಾಹಿತಿ ಇಲ್ಲದ ಹೋಮ್ ಮಿನಿಸ್ಟರ್ ಪರಂ. ಇನ್ನು ಗೃಹ ಸಚಿವ ಡಾಕ್ಟರ್ g parameshwara ಅಂತೂ ಇಲಾಖೆ ಮೇಲೆ ಹಿಡಿತ ಹೊಂದಿದ್ದಾರಾ ಇಲ್ವಾ ಅನ್ನೋ ಅನುಮಾನ ಕಾಡಿದೆ. ಯಾವುದೇ ಪ್ರಕರಣದ ವರದಿ ಕೇಳಿದ್ರೂ ಮಾಹಿತಿ ಇಲ್ಲ, ಪಡೆದುಕೊಳ್ತೇನೆ ಅನ್ನುವಂತಹ ಹಾರಿಕೆಯ ಉತ್ತರವನ್ನ ಕೊಡೋದರಲ್ಲಿ ನಿರತರಾಗಿದ್ದಾರೆ.
ನಿದ್ದೆ ಮಾಡ್ತಾ ಇರೋ ಗೃಹ ಸಚಿವ ಪರಮೇಶ್ವರ್ ಇನ್ನಾದ್ರೂ ಎಚ್ಚೆತ್ತು ರಾಜ್ಯದಲ್ಲಿನ ಅಪರಾಧಗಳಿಗೆ ಬ್ರೇಕ್ ಹಾಕಬೇಕು. ಇಲ್ಲವಾದಲ್ಲಿ ಕಂಡ ಕಂಡಲ್ಲಿ ಕೊಲೆ ಸುಲಿಗೆ ನಡೆಯೋದಂತೂ ಸತ್ಯ. Bureau report, Republic Kannada.
ನೇರವಾಗಿ ಗೃಹ ಸಚಿವ ಪರಮೇಶ್ವರ್ ಅವರಿಗೆ 5 ಪ್ರಶ್ನೆ ಕೇಳೋದಿದೆ ರಾಜ್ಯದ ಜನರ ಪರವಾಗಿ. ಒಂದು ಕ್ವಿಕ್ ಬ್ರೇಕ್ ಆದ್ಮೇಲೆ ಕಾರ್ಯಕ್ರಮ ಮುಂದುವರಿಸೋಣ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು 1/3 ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಬೇರೆಲ್ಲ ಮಸಾಲೆಗಳಿಗೆ ಹೇಳಿ ಗುಡ್ ಬೈ. ನಾಲಿಗೆ ಚಪ್ಪರಿಸುವಂತ ರುಚಿ ಕೊಡೋ ನಮ್ಮ ವಿನ್ ಫ್ಲೇವರ್ ಚಿಕನ್ ಮಸಾಲಾಗೆ ಹೇಳಿ ಹಾಯ್ ಹಾಯ್. ಅಮೆಜಾನ್ ಮತ್ತು ಎಲ್ಲಾ ಶಾಪ್ಗಳಲ್ಲಿಯೂ ಲಭ್ಯ.
ಹಲವು ಜನರು ಲೋಕಲ್ ಫ್ಲೈ, ಬಣ್ಣ ಅಥವಾ ಕಡಿಮೆ ಬೆಲೆಯ ವಾಟರ್ ಪ್ರೂಫ್ ಸ್ಟ್ಯಾಂಪ್ ಅನ್ನ ನೋಡಿ ಮೋಸ ಹೋಗ್ತಾರೆ. ಮತ್ತೆ ಇದು ಸೈನಿಕ್ 710 ಲೋಕಲ್ ಪ್ಲೈ ಕೇವಲ ವಾಟರ್ ಪ್ರೂಫ್ ಅಂತ ವಾದ ಮಾಡ್ತಾರೆ. ಆದ್ರೆ ಸೈನಿಕ್ 710ನೇ ಅಸ್ಲಿ ವಾಟರ್ ಪ್ರೂಫ್ ಪ್ಲೈ. ಹಾಗಾದ್ರೆ ಮೋಸ ಹೋಗ್ಬೇಡಿ, ಸೈನಿಕ್ 710ನೇ ಮನೆಗೆ ತನ್ನಿ.
ಸೈನಿಕ್ 710 ಕೇವಲ 114 rupees per unit.
ನಮಸ್ಕಾರ. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ ಈ ದೇಶದ ಸ್ವಾತಂತ್ರ್ಯಕ್ಕೆ ಮುನ್ನಡೆಯನ್ನ ನಡೆಸಿದ್ದು 100 ವರ್ಷ ಆಗಿದೆ. ಬೆಳಗಾಂನಲ್ಲಿ
ಇದೇ ತಿಂಗಳು 21ನೇ ತಾರೀಕು
ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಮಾವೇಶವನ್ನ ಹಮ್ಮಿಕೊಂಡಿದ್ದೇವೆ. ಇದು ದೇಶದ ಸಂವಿಧಾನವನ್ನು ಉಳಿಸಲಿಕ್ಕೆ, ಮಹಾತ್ಮ ಗಾಂಧೀಜಿಯವರ ತತ್ವ ಆದರ್ಶಗಳನ್ನ ನಮ್ಮ ಯುವ ಪೀಳಿಗೆಗೆ ತಿಳಿಸ್ಲಿಕ್ಕೆ ಈ ದೊಡ್ಡ ಸಮಾವೇಶವನ್ನ ನಾವು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲ ಬರಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮಸ್ಕಾರ.
500ಕ್ಕೂ ಹೆಚ್ಚು ವೆರೈಟಿಗಳು, natural stones, finest installation and perfect fitting.
India's best choice, Shri Kalabhairaveshwara Granites and Marbles.
ನಿಸರ್ಗದೊಡನೆ ನಿಸರ್ಗವಾಗಿ, ಮೃದುವಾಗಿ, ಹಿತವಾಗಿ. Ramraj bamboo cotton white shirts.
ಮೃದುವಾಗಿ, ಹಿತವಾಗಿ, ultimate upgrade.
Ramraj bamboo cotton white shirts, ಇದು ನ್ಯಾಚುರಲ್ ವೈಟ್ ಶರ್ಟ್ಸ್.
ವ್ಯಾಯಾಮ ಮಾಡಿಸಿ ಮಾಡಿಸಿ ನನ್ನ ಜೀವ ತೆಗೆದ್ರೆ ನಿನ್ನ ಮತ್ತೆ ನಮ್ಮ ಬಿಸ್ನೆಸ್ ಬಗ್ಗೆ ಕಾಳಜಿ ಯಾರು ವಹಿಸ್ತಾರೆ?
ಜೀವನವನ್ನ ಒಂದು ಶೇಪ್ಗೆ ತರುವ perfect plan, Canara HSBC life insurance term plan.
Canara HSBC life insurance, promises ಕಾ ಪಾರ್ಟ್ನರ್.
ಋಣಾತ್ಮಕ ದೋಷಗಳು ದೂರವಾಗಿ ಧನಾತ್ಮಕ ಶಕ್ತಿಯ ಪ್ರಭಾವ ಮನೆಯಲ್ಲಿ ಪಸರಿಸುತ್ತದೆ. ವಿನಾಯಕ ಅಗರಬತ್ತಿ, ಭಕ್ತಿಗೆ ಹಾಗೂ ಶ್ರದ್ಧೆಗೆ.
ಎಲ್ಲ ಕೃತ್ಯಗಳಿಗೆ, ಅಂದ್ರೆ ರಾಜ್ಯದಲ್ಲಿ ನಡೀತಾ ಇರುವ ಬ್ಯಾಕ್ ಟು ಬ್ಯಾಕ್ ರಾಬರಿ, ಡಕಾಯಿತಿ, ಹಲ್ಲೆ ಪ್ರಕರಣಗಳಿಗೆ ಪರಮೇಶ್ವರ್ ಅವರನ್ನ ಪ್ರಶ್ನೆ ಮಾಡಿದ್ರೆ ಮಾಧ್ಯಮಗಳಿಗೆ ಅವ್ರು ಕೊಟ್ಟ ಉತ್ತರ, ಆ ಉತ್ತರದ ಆಧಾರದ ಮೇಲೆನೆ ವಾಪಸ್ ಪ್ರಶ್ನೆ ಕೇಳ್ತಿದ್ದೀವಿ ರಾಜ್ಯದ ಜನರ ಪರವಾಗಿ ಗೃಹ ಸಚಿವರಾದ ಪರಮೇಶ್ವರ್ ಅವರಿಗೆ. ಗೃಹ ಸಚಿವ ಡಾಕ್ಟರ್ g parameshwara ಅವರಿಗೆ ಪಂಚ ಪ್ರಶ್ನೆಗಳು ಈ ರೀತಿ. ಪರಮೇಶ್ವರ್ ಸಾಹೇಬ್ರು ಹೇಳ್ತಾರೆ, ಈ ರೀತಿಯ ಅಪರಾಧಗಳು, ರಾಬರಿ, ಡಕಾಯಿತಿ ಅಂತ ಪ್ರಕರಣಗಳು ಆಗೋಕ್ ಮುಂಚೆನೆ ನಮಗ್ ಗೊತ್ತಾದ್ರೆ ಅದನ್ನ ತಡಿಬಹುದು. ಆದ್ರೆ ಇವೆಲ್ಲ ಗೊತ್ತಾಗದೆ ಆಗೋ ಕೃತ್ಯಗಳು ಸರಿನೇ, ಆದ್ರೆ ಹಿಂಗೆ ಗೊತ್ತಾಗದೆ ಆಗೋ ಕೃತ್ಯಗಳು ಪದೇ ಪದೇ ಆಗ್ತಾ ಇದೆ. ರಾಜ್ಯದಲ್ಲಿ ಇಂಥ ಅಪರಾಧ ಪ್ರಕ್ರಿಯೆಗಳು ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ ಯಾರು ಹಾಗಾದ್ರೆ? ಹಾಗೆ ಮಾತನಾಡೋ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ಹೇಳ್ತಾರೆ, ರಾಬರಿ ಆದ ಜಾಗದಲ್ಲಿರುವ ಲೋಪಗಳ ಬಗ್ಗೆ ನಾವು ಗಮನ ಕೊಡಬೇಕು. ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದ್ರಾ ಇಲ್ವಾ, CC camera work ಆಗ್ತಾ ಇತ್ತಾ ಇಲ್ವಾ, ಸೆಕ್ಯೂರಿಟಿ ಗಾರ್ಡ್ ಕೈಲಿ ಗನ್ ಇತ್ತಾ ಇಲ್ವಾ, ಈ ಲೋಪಗಳಿಂದಾಗಿ ರಾಬರಿ ಆಗೋದು. ಹಾಗಾದ್ರೆ ಈ ಲೋಪಗಳು ಇದೆಯೋ ಇಲ್ವೋ ಅನ್ನೋದ್ರ ಮೇಲುಸ್ತುವಾರಿ ಯಾರು ಹೊಣೆ, ಯಾರು ಮಾನಿಟರ್ ಮಾಡಬೇಕು ಇದನ್ನೆಲ್ಲ? ಇದರ ಜೊತೆಗೇನೆ ಬಿಜೆಪಿ ಅವಧಿಯ ಪ್ರಕರಣಗಳ ಲೆಕ್ಕ ಕೊಡ್ತಾರಂತೆ ಪರಮೇಶ್ವರು. ಅಂದ್ರೆ ಹಿಂದಿನ ಸರ್ಕಾರದ ಅವಧಿಯಲ್ಲೂ ಕೂಡ ಇಂಥ ಬೇಜಾನ್ ರಾಬರಿಗಳಾಗ್ಬಿಟ್ಟಿದೆ ಅಂತ ಹೇಳಿ. ಅರೆ, ಬಿಜೆಪಿ ಅವಧಿಯಲ್ಲಿ ಹಂಗಾಯ್ತು ಅಂತಲೇ ಅಲ್ವಾ ಜನ ಅವರನ್ನ ಸೋಲಿಸಿ ವೋಟ್ ಹಾಕಿ ನಿಮ್ಮನ್ ಗೆಲ್ಸಿರೋದು, ಸೊ that ಈ ರೀತಿ ಪ್ರಕರಣಗಳು ಆಗದೆ ಇರ್ಲಿ ಅಂತ ಹೇಳಿ. ಇದಕ್ಕೆ ಯಾರು ಉತ್ತರ ಕೊಡ್ತಾರೆ? ಇದ್ರ ಜೊತೆಗೆ ಗೃಹ ಸಚಿವರಾಗಿ ಅವರೇ ಕೈಯಲ್ಲಿ ಬಂದೂಕೋ ಗನ್ನೋ ರಿವಾಲ್ವರೋ ಹಿಡ್ಕೊಂಡು ಅಥವಾ ಲಾಠಿ ಹಿಡ್ಕೊಂಡು ಫೀಲ್ಡ್ಗೆ ಇಳಿಯೋಕ್ಕಾಗೋದಿಲ್ಲ ನಿಜ. ಪೊಲೀಸ್ ಇಲಾಖೆಗೆ ಫ್ರೀ ಹ್ಯಾಂಡ್ ಕೊಡ್ಬೇಕಲ್ವಾ? ಇಂಥ ಪ್ರಕರಣಗಳು ಮತ್ತೆ ಆಗದೆ ಇರೋ ರೀತಿಯಲ್ಲಿ ಮಾಡೋ ಜವಾಬ್ದಾರಿ ನಿಮ್ಮದು ಅಂತ ಹೇಳಿ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡ್ಬೇಕಾಗಿರೋ ಜವಾಬ್ದಾರಿ ಗೃಹ ಸಚಿವರದಲ್ವಾ? ಕೊಟ್ಟಿದ್ದಿದ್ರೆ ಹಿಂಗಾಗ್ತಿತ್ತಾ? ಇದ್ದೇ ಇದೆ ಪ್ರಶ್ನೆ. ಇನ್ನು ಗೃಹ ಇಲಾಖೆ ನಿರ್ವಹಣೆ ಮಾಡೋದ್ಕಿಂತ ಹೆಚ್ಚಾಗಿ ರಾಜ್ಯದ ಜನರ ಸೇಫ್ಟಿ ಬಗ್ಗೆ ಗಮನ ಹರಿಸೋದ್ಕಿಂತ ಹೆಚ್ಚಾಗಿ ಹೆಚ್ಚಾಗೋಯ್ತಾ ಪಾಲಿಟಿಕ್ಸ್, ಹೆಚ್ಚಾಗೋಯ್ತಾ ಕುರ್ಚಿ ಕಲಹ, ಮುಖ್ಯಮಂತ್ರಿ ಕುರ್ಚಿ, ಅಧ್ಯಕ್ಷ ಕುರ್ಚಿ ಬಗ್ಗೆ ಇರುವ ಇಂಟ್ರೆಸ್ಟ್ ಹೆಚ್ಚಾಯ್ತಾ ಅನ್ನೋ ಪ್ರಶ್ನೆ ಇದೆ. ನಮ್ಮ ಜೊತೆ ಬಿಜೆಪಿ ವಕ್ತಾರರು ಹಾಗೆ ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿಯೂ ಆಗಿರುವ ಭಾಸ್ಕರ್ ರಾವ್ ಸರ್ ಕನೆಕ್ಟೆಡ್ ಇದ್ರು. ಪ್ರಶ್ನೆ ವ್ಯಾಲಿಡ್ ಅಲ್ವಾ ಭಾಸ್ಕರ್ ರಾವ್ ಸರ್?
ಆಕ್ಚುಲಿ ನೀವು ಪ್ರಶ್ನೆ ತುಂಬಾ ಮೈಲ್ಡ್ ಆಗಿ ಕೇಳ್ತಾ ಇದ್ದೀರಾ. ಇನ್ನು ಪಾಯಿಂಟೆಡ್ ಆಗಿ ಕೇಳ್ಬೇಕಾಗಿರೋದು ನೀವೇನ್ ಮಾಡ್ತಾ ಇದ್ದೀರಾ, ನೀವು ಯಾವ ರೀತಿಯಾಗಿ ಆಗ್ತಾ ಇರೋ ಸರಣಿ ಅಪರಾಧಗಳನ್ನು ಗಮನಿಸಿ ಯಾವ ನಾಯಕತ್ವ ಕೊಟ್ಟಿದ್ದೀರಿ ನೀವು ಅಂತ ಕೇಳಿ ಅವ್ರಿಗೆ. 1 2 3 4 5 ಹೇಳಿ ಅವ್ರು ಏನೇನ್ ಮಾಡಿದೀನಿ ಅಂತ, ಏನ್ ಕ್ರಮಗಳು ತಾನು ತೆಗೆದುಕೊಂಡಿದ್ದೀನಿ ಅಂತ. ಅದು ಹೇಳಕ್ಕೆ ತಯಾರಿಲ್ಲ. ಮತ್ತೆ ಪಾಪ ಅವ್ರಿಗೆ ಏನೇನೋ ತುಂಬಾ ಸಿಲ್ಲಿಯಾಗಿ ಅವರು ಆನ್ಸರ್ ಕೊಡ್ತಾರೆ ಅಂತ ನಗು ಬರುತ್ತೆ. ಕಾನ್ಸ್ಟೇಬಲ್ಸ್ ಎಲ್ಲ ನಗ್ತಾರೆ, ಯಾರು ಗೃಹ ಸಚಿವರು ಹಿಂಗೆಲ್ಲ ಉತ್ತರ ಕೊಡ್ತಾರಂತ. ಮತ್ತೆ ನೀವು whether you take Bengaluru city ಅಥವಾ ಬೇರೆ ಕಮಿಷನ್ ರೇಟ್ಸ್ ತಗೊಳ್ಳಿ, ಅವ್ರಿಗೆ ಸಂಪನ್ಮೂಲಗಳು ಕೊಡ್ಬೇಕು, ಧೈರ್ಯ ಕೊಡ್ಬೇಕು, ರಿವ್ಯೂ ಆಗ್ಬೇಕು, ಸೀನಿಯರ್ ಆಫೀಸರ್ ವಿಸಿಟ್ ಮಾಡು.
ನಮ್ ಸಮಯದಲ್ಲಿ ನಾವೆಲ್ಲ ಹೋಗಿ ವಿಸಿಟ್ ಮಾಡ್ತಾ ಇದ್ವಿ ಸೀನಿಯರ್ ಆಫೀಸರ್ಸ್ ಆಗಿ ಆಯಾ ಜಿಲ್ಲೆ ಒಳಗೆ ಕ್ರೈಮ್ ರಿವ್ಯೂ ಮಾಡಿ. ಯಾರು ಕ್ರೈಮ್ ರಿವ್ಯೂನೇ ಮಾಡೋದು? ಇಷ್ಟೊಂದು ಏರೋಪ್ಲೇನ್ಗಳಿದೆ, ಎಲ್ಲರಿಗೂ ಎರಡೆರಡು ಕ್ರಿಸ್ಟಾ ಕಾರ್ ಕೊಟ್ಟಿದ್ದೀರಿ ನೀವು, ಮತ್ತೆ ಎಲ್ಲ ಅನುಕೂಲಗಳಿದ್ರು ಕಳಿಸಿ, ನಿಮ್ಮ ಅಧಿಕಾರಿಗಳು ಕೊಟ್ಟು ಕಳಿಸಿ. ರೇಂಜ್ ಅಲ್ಲಿ ಐಜಿಗಳಿದ್ದಾರೆ, ಅವರು ಜಿಲ್ಲಾವಾರು ಹೋಗ್ಬಿಟ್ಟು ಪ್ರಿವೆಂಟಿವ್ ಆಕ್ಷನ್ ಏನಾಗಿದೆ, ಮತ್ತೆ ಡಿಸ್ಟ್ರಿಕ್ಟ್ ಅಲ್ಲಿ ಬ್ಯಾರಿಕೇಡ್ಸ್ ಹಾಕಿದಾರೋ ಇಲ್ವೋ, ಮತ್ತೆ ಯಾವ ರೀತಿಯಾಗಿ ಕ್ರಿಮಿನಲ್ಸ್ ಅಲ್ಲಿ ಒಂದು ಭಯ ಬರ್ಬೇಕು ಅನ್ನೋದು, ಒಂದು ರೌಡಿ ಪರೇಡ್ ಮಾಡಿಸಿಲ್ಲಿಗೆ, ಕ್ರಿಮಿನಲ್ಸ್ ಎಲ್ಲಿ ಹೈಡ್ ಮಾಡ್ತಾ ಇದಾರೆ ಅವ್ರಿಗೆಲ್ಲ ವಾಪಸ್ ತೆಗೆಸಲಿಗೆ, ನಿಮ್ ಜೈಲ್ಗಳಲ್ಲಿ ಏನ್ ನಡೀತಾ ಇದೆ, ಯಾರ್ ಜೈಲಲ್ಲಿ ಇದ್ದಾರೆ, ಯಾರ್ ಜೈಲ್ ಹೊರಗಡೆ ಇದ್ದಾರೆ, ಯಾರ್ ವಾಂಟೆಡ್ ಇದ್ದಾರೆ, ಎಲ್ಲಿ ಎಲ್ಲಿ ತಿರುಗಾಡ್ತಾ ಇದ್ದಾರೆ, ಎಲ್ಲ ತಿಳ್ಕೊಬೋದಲ್ಲ. ಇದೆಲ್ಲ ಪೊಲೀಸರಿಂದಾನೇ ಮಾಡ್ಬೇಕು. ಇದೆಲ್ಲ ಯಾರೊಬ್ರು ನೀವು ಪರ್ಫಾರ್ಮೆನ್ಸ್ ಡಿಮಾಂಡೇ ಮಾಡ್ತಾ ಇಲ್ಲ ನೀವು ರಾಜ್ಯದ ಸರ್ಕಾರ ಪರವಾಗಿ ಅಂದ್ರೆ ಎಲ್ಲರೂ ಬೇಕಾಬಿಟ್ಟಿ ಆಗ್ಬಿಟ್ಬಿಟ್ಟು ಎಲ್ಲ ಬರೀ MLAಗಳು ಚಮಚಾಗಿರಿ ಮಾಡೋದ್ರಲ್ಲಿ, ಮತ್ತೆ ವರ್ಗಾವಣೆದು ಒಂಥರ ಭಯ ಎಲ್ಲ ಅಧಿಕಾರಿಗಳಿಗೂ ನೀವು ಇಟ್ಬಿಟ್ಟಿದ್ದೀರಿ. ಎಲ್ಲ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಕೊಡ್ಬೇಕು ನನ್ನ ಪೊಲೀಸ್ ಸ್ಟೇಷನ್ ಹೋಗ್ಬೇಕು ಅಂದ್ರೆ ಅವರೆಲ್ಲ ಪಾಪ FIR level ಇಂದಾನೆ ದಯಮಾಡಿ ಪೊಲೀಸ್ ಇಲಾಖೆದವ್ರಿಗೆ ಲಂಚ ಇಂದ ಬಿಟ್ಬಿಡಿ ನೀವು, ಅವ್ರ ಕಡೆ ಲಂಚ ತಗೋಬೇಡ್ರಿ ಪಾಪ.
Right
ಯಾರು ನಾವೇನ್ ಟೆಂಡರ್ ಹಾಕ್ತಿವ, ನಮ್ಗೇನ್ ಗ್ರಾಂಟ್ ಬರುತ್ತಾ ನಮ್ಗೆ? ಅವ್ರ ಜನರ ಹತ್ರ ದುಡ್ಡು ಕಿತ್ಕೊಂಡು ನಿಮ್ಗೆ ತಂದು ಕೊಡ್ಬೇಕು, ನಿಮ್ಗೆ ಎಲ್ಲ ಕೆಟ್ಟ ಕೆಲಸ ಮಾಡೋರ್ ಜೊತೆ ಶಾಮೀಲಾಗಿ ಕೊಡ. ಸೊ ರಕ್ಷಕರಕ್ಕಿಂತ ಭಕ್ಷಕರ ಆಗೋಗ್ಬಿಟ್ಟಿದ್ದಾರೆ, ನೀವು ಮಾಡಾಕ್ ಬಿಟ್ಟಿದ್ದಾರೆ ಭಕ್ಷಕರು. ಮತ್ತೆ ಇನೋಸೆಂಟ್ ಆಗಿ ಏನು ಗೊತ್ತಿಲ್ದಂಗೆ ನೀವು ಮಾಡ್ತೀರಿ, ಯಾವ ಪ್ರೊಸೀಜರ್ ಬಗ್ಗೆನೂ ಗಮನ ಇಲ್ಲ. ಯಾರೋ ಬುದ್ಧಿಜೀವಿಗಳು ಒಂದ್ 6 ಜನ ನಕ್ಸಲೇಟ್ ಕರ್ಕೊಂಡ್ ಬಂದ ತಕ್ಷಣ ಅವ್ರಿಗೆ ವಾರಂಟ್ ಇಲ್ಲ, ಟ್ರಾನ್ಸಿಟ್ ವಾರಂಟ್ ಇಲ್ಲ, ಕೋರ್ಟ್ ಪ್ರೊಡ್ಯೂಸ್ ಮಾಡಿಲ್ಲ, ಡೈರೆಕ್ಟ್ ಆಗಿ ಒಂದು ಇನೋವಾ ಕಾರ್, ಕ್ರಿಸ್ಟಾ ಕಾರಲ್ಲಿ ಮುಖ್ಯಮಂತ್ರಿ ಮನೆ ಮುಂದೆ ಕರ್ಕೊಂಡ್ ಬಂದ್ಬಿಡ್ತೀರಾ.
right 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 sir, ಹಾಗಾಗೇನೆ Republic Kannada ನೇರವಾಗಿ ಕೇಳ್ತಾ ಇರೋದು ಎದ್ದೇಳಿ ಪರಮೇಶ್ವರ್ ಸಾಹೇಬ್ರೆ ಅಂತ ಹೇಳಿ.
ಪ್ರೊಸೀಜರ್ಗಳು ಕೂಡ ಯಾವ ಬೆಲೆ ಇಲ್ಲ. ಏನಾದ್ರೂ ಹೋಮ್ ಡಿಪಾರ್ಟ್ಮೆಂಟ್ ಅಡ್ಮಿನಿಸ್ಟ್ರೇಷನ್ ನಡೀತಾ ಇದೆಯಾ ಏನಾದ್ರು?
ಅದು ನಿರ್ಲಕ್ಷ್ಯ ಅನ್ನೋ ನಿದ್ದೇಲ್ ಜಾರಿದ್ದಾರೋ ಅಥವಾ ಬೇರೆ ಪೋಸ್ಟ್ನ ಆ ಡ್ರೀಮ್ನಲ್ಲಿ ಮುಳುಗಿದ್ದಾರೋ, ಎದ್ದೇಳಿ ಮೊದಲು ರಾಜ್ಯದ ಜನರ ಕಡೆ ಗಮನ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದೀವಿ. Anyway, thank you so much Bhaskar Rao sir, ಇಷ್ಟೊತ್ತು ನಮ್ಮ ಜೊತೆಯಲ್ಲಿ ಜಾಯ್ನ್ ಆಗಿದ್ದಕ್ಕೆ. ಇದಾಗಿತ್ತು ಇವತ್ತಿನ Mahabharata ಕಾರ್ಯಕ್ರಮ. ಈಗ ಒಂದು ಕ್ವಿಕ್ ಬ್ರೇಕ್, ಬ್ರೇಕ್ ಆದ ನಂತರ ಎಕ್ಸ್ರೇ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.
ನೀವು ಗಿರವಿ ಇಟ್ಟಿರೋ ಚಿನ್ನಕ್ಕೆ ನಾವು ಬಡ್ಡಿ ಕಟ್ತೀವಿ. ಇಂದೇ ಬೆನಕಾ ಗೋಲ್ಡ್ ಕಂಪನಿಗೆ ಕರೆ ಮಾಡಿ. ನಿಮ್ಮ ಚಿನ್ನಕ್ಕೆ ಬೆಸ್ಟ್ ಪ್ರೈಸ್ ಕೊಡೋದಲ್ದೆ EMI payment ಮುಖಾಂತರ ನೀವು ನಿಮ್ಮ ಚಿನ್ನನ ವಾಪಸ್ ಪಡಿಬೋದು. Call Benaka Gold Company 6366111999.
Ma'am, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್.